ಗೆಳತಿ, ಪ್ರಶ್ನೆ ಕೇಳುವುದಕ್ಕೆ ಮೊದಲು ನೀನು ಹೆದರಿಕೊಳ್ಬಾರ್ದು.
ಓ. ಆ?
ನಮ್ಮಲ್ಲಿರುವ ಹೆಣ್ಣು ಮಕ್ಕಳಿಗೆ ಹೇಳು, ಪ್ರೋತ್ಸಾಹ ಕೊಡಿ ಅಂತ.
ಆ.
ಎಲ್ಲ ಸ್ತ್ರೀ ಶಕ್ತಿ ಎಲ್ಲ ಒಟ್ಟಾಗ್ಲಿಕ್ಕೆ ಹೇಳು.
ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ಟಿ. ಸ್ತ್ರೀ ಶಕ್ತಿ ಎಲ್ಲ ಜೋರಾಗ್ಲಿ ಇವತ್ತು, ಆಯ್ತಾ?
ಹಾ, ಸ್ತ್ರೀಶಕ್ತಿ ಮಾತ್ರ ಇರುವುದಾ?
ಸ್ತ್ರೀ ಶಕ್ತಿ ಎದುರಿಗೆ ಇವತ್ತು ಪುರುಷ ಶಕ್ತಿ ನಿಶಕ್ತಿ ಆಗ್ಬೇಕು.
ನಿಶಕ್ತಿ ನೋಡಿ, ನಿನ್ನ ಮತ್ತೆ ಶಕ್ತಿ.
ಈಗ ಕೇವಲ ಪ್ರಶ್ನೋತ್ತರ ಅಂತ ಆಗಬಾರ್ದು, ಏನಾದ್ರೂ ಒಂದು ಪ್ರಯೋಜನ ಬೇಕು.
ಹಾ. ಹಾ, ಪ್ರಯೋಜನ ಅಲ್ಲ, ಅವರು ಹೇಗೆ ಬಂದರೆ ಹೇಳಿದ್ದಾರೋ ನಮ್ಮ ಕಂಡು ಬಂತದೆ, ನಿಬಂಧನೆ ಹೇಗೆ ಇರಬೇಕು.
ಹಾ ಹಾ, ಹೇಗದು? ನಿಬಂಧನೆ ಏನದು?
ಈಗ ಅವ್ರು ಹೇಳಿದ್ದೇನು, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಯುದ್ಧದಲ್ಲಿ ಗೆದ್ದರೆ ಅವ್ರು ಮದುವೆ ಆಗ್ತಾರೆ, ಹೌದಾ?
ಹಾ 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 ಮದುವೆ ಆಗ್ತಾರೆ.
ಇಲ್ಲಿ ಪ್ರಶ್ನೆ, ಇಲ್ಲಿ ಕ್ರಮ ಹೇಗಿರ್ಬೇಕು?
ಕ್ರಮ ಹಾಗೆ.
ಹಾ,
ಹಾಗೆ ನಾನು ಪ್ರಶ್ನೆ ಕೇಳ್ತೇನೆ.
ನೀನ್ ಪ್ರಶ್ನೆ ಕೇಳು, ನೀ ಕೇಳಿದ ಪ್ರಶ್ನೆ ನಾನು ಸೋತ್ರೆ ನಾನು ನಿನ್ನ ಮದುವೆ ಆಗ್ತೇನೆ.
ಹಾ ಹಾ, ನೀವು ಸೋತ್ರೆ, ನೀವು ಸೋತ್ರೆ ನಾನು ಹೇಗೆ ಮದುವೆ ಆಗ್ಲಿಕ್ಕೆ ಆಗ್ತದೆ? ನೀವು ಸೋತ್ರೆ ನಾನೇ ನಿಮ್ಮನ್ನು ಮದುವೆ ಆಗ್ತೇನೆ.
ಹಾ, ನಾನು ಸೋತ್ರೆ ನೀ ಮದುವೆ ಆಗ್ತೀಯಾ?
ಹೌದು.
ತೊಂದರೆ ಇಲ್ಲ.
ಏ,
ಆ?
ಏನು ಆಗಲ್ಲ. ಸರಿ, ನೀ ಅವ ಸೋತಂತಾದ್ರೆ ಆಗುದು ಹೇಗೆ?
ಅವ ಸೋತ್ರೆ ಅವನು ನಾನು ಮದುವೆ ಆಗುದು.
ಗಂಡ ಹೇಗಿರ್ಬೇಕು?
ಆ ಹೆಂಡತಿ ಗಂಡ ಆಗಿರ್ಬೇಕು, ಮನೆ ಕೆಲಸ ಎಲ್ಲ ನೀನೇ ಮಾಡ್ಬೇಕು.
ಹಾ ಹಾ ಹಾ, ಹೆಂಡತಿ ಗಂಡ.
ಹಾ,
ಒಮ್ಮೆ ನಾನು ಕೇಳೋ ಪ್ರಶ್ನೆ ನೀವೇ ಸೋತ್ರೆ ಹಾ ಹೌದಲ್ಲ?
ಆಗ ಗಂಡ ಹೆಂಡತಿ ಆಗಿರುವ, ಆಗ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೇನೆ.
ಆಯ್ತು, ನೋಡು, ಕೇಳು.
ಪ್ರಥಮ ಪ್ರಶ್ನೆ, ಪ್ರಕೃತಿ, ವಿಕೃತಿ, ಸಂಸ್ಕೃತಿ, ಈ ಮೂರಕ್ಕೆ ಒಂದೊಂದು ಉದಾಹರಣೆ ಕೊಡಿ.
ಪ್ರಥಮ. ಹಾ ಪ್ರಕೃತಿ, ಸಂಸ್ಕೃತಿ, ವಿಕೃತಿ, ಇದು ಪ್ರಶ್ನೆ.
ವಿಕೃತಿ. ಹೌದು.
ಪ್ರಕೃತಿ ಅಂದ್ರೆ ಏನು?
ಅಂದ್ರೆ ಏನು?
ಕಾಣುವುದೆಲ್ಲ ಪ್ರಕೃತಿ.
ಹಾ
ಈ ಪ್ರಕೃತಿಗೆ ಒಂದು ಸಂಸ್ಕೃತಿ ಕೊಡಬೇಕು ಅಂತ ಆದ್ರೆ ಈ ಪ್ರಕೃತಿಯಲ್ಲಿ ಒಂದು ಗಿಡವನ್ನು ನೆಡಬೇಕು.
ಹಾ ಹಾ ಹಾ, ಯಾವ ಗಿಡ?
ಯಾವ ಗಿಡ? ಗೇರು ಗಿಡ ಅಂತ ಇಟ್ಕೊಳ್ಳುವ.
ಆಗ್ಲಿ.
ಗೇರು ಗಿಡ ನಡುವುದು, ನಟ್ಟು ಅದಕ್ಕೆ ಗೊಬ್ಬರ ನೀರೆಲ್ಲ ಹಾಕಿ ದೊಡ್ಡದು ಮಾಡುವುದು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಹಾಗೆ ಬೆಳೆದು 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 ಪ್ರಕೃತಿ ಸಂಸ್ಕೃತಿ ಕೊಟ್ಟಾಗ ಚೆನ್ನಾಗಿ ಬೆಳೀತದೆ.
ಹಾ ಹ್ಮ್ ಹ್ಮ್ ಹಣ್ಣಾಗ್ತದೆ.
ಬೆಳೆದು ಹೂವಾಗಿ ಕಾಯಾಗಿ ಹಣ್ಣಾಗ್ತದೆ, ಆಮೇಲೆ ಬೀಜವೂ ಆಗ್ತದೆ.
ಹೌದು.
ಹಾಗಂತ ಆ ಹಣ್ಣನ್ನ ನಾವು ಬಿಸಾಡಬಾರ್ದು.
ಹ್ಮ್ ಮತ್ತೆ?
ಆ ಹಣ್ಣನ್ನು ತೆಗೆದು ಬೀಜವನ್ನು ತೆಗೆದು ಬದಿಗಿಟ್ಟು ಆ ಹಣ್ಣನ್ನ ಹಾಗೆ ಇಡಬೇಕು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಹಾ
ಒಂದು ಡಬ್ಬಕ್ಕೆ ಹಾಕಿ ಡಬ್ಬ ಹಂಡೆ ನೋಡಿಲ್ಲ, ಹಾಗೆ ಹಾಕಿಡ್ಬೇಕು.
ಇಟ್ಟು.
ಕೆಲವು ದಿವಸದ ಮೇಲೆ ಅದನ್ನು ತೆಗೆದು ಕೊಯ್ಸ್ಬೇಕು, ಅದು ಬಿಸಿ ಮಾಡಬೇಕು.
ಹ್ಮ್ ಹಾ ಹಣ್ಣನ್ನು.
ಬಿಸಿ ಮಾಡಿದ್ಮೇಲೆ ಅದರಲ್ಲಿ ಕಾಯಿ ಮೆಟ್ಟು ದುಡ್ಡು ಮತ್ತೆ ಬಚ್ಚಿ ಬಿಸಿ ಮಾಡಿ ಅದರಿಂದ ಹೆಂಡವನ್ನು ತಯಾರಿಸ್ಬೇಕು.
ಹಾ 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 ಹಾ, ವಿಕೃತಿ.
ಹೆಂಡ ತೆಗೆದಾಗ ಅದೇ ವಿಕೃತಿ. ಅದನ್ನು ಕುಡಿದ ಮೇಲೆ ವಿಕ್ರ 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 ವಿಕೃತಿ.
ಹಾ
ಅಲ್ಲ, ಪ್ರಕೃತಿ, ಸಂಸ್ಕೃತಿ, ವಿಕೃತಿ.
ಹಾ ಹಾ ಆದಿ.
ಪ್ರಶ್ನೆ ಉತ್ತರ ಸಿಗಲಿಲ್ವಾ? ಹೌದೇ?
ಇನ್ನೊಂದು ಪ್ರಶ್ನೆ.
ಹೇಳ.
ಮದುವೆ ಆದಂತಹ ಹೆಣ್ಣೊಬ್ಬಳು ನದಿಯಲ್ಲಿ ಬಟ್ಟೆ ತೊಳಿತಾ ಇರ್ತಾಳೆ.
ಹ್ಮ್ ಹ್ಮ್.
ಆವಾಗ ಅವಳ ಮಾಂಗಲ್ಯ ಎನ್ನುವುದು ನದಿಯಲ್ಲಿ ಬಿದ್ದು ಹೋಗುತ್ತದೆ.
ಹಾ.
ಏನ್ ಮಾಡುವುದೆನ್ನುವುದಾಗಿ ಯೋಚಿಸ್ತಾ ಅವಳಲ್ಲಿ ಕುಳಿತುಕೊಂಡಿರುವಾಗ ಅದೇ ಮಾರ್ಗದಲ್ಲಿ ಹೋಗುವ ಒಬ್ಬ ಯುವಕ ಆ ಮಾಂಗಲ್ಯವನ್ನು ತೆಗೆದು ಅವಳಿಗೆ ಕೊಡ್ತಾನೆ.
ಹಾ. ಹಾ. ಉಪಕಾರ ಮಾಡ್ತಾನೆ.
ಹೌದು.
ಹಾ.
ಇದರಿಂದ ಸಂತೋಷಗೊಂಡಂತಹ ಅವಳು ಮದುವೆಯಾಗಿ ಇಷ್ಟು ದಿವಸದಲ್ಲಿ ತನ್ನ ಗಂಡನಿಗೂ ಕೊಡದಿದ್ದಂತಹ ಉಡುಗೊರೆಯನ್ನು ಆ ಹುಡುಗನಿಗೆ ಕೊಡ್ತಾಳೆ.
ಹಾ. ಹಾ.
ಹಾಗಾದ್ರೆ ಅವಳು ಏನ್ ಕೊಟ್ಟಿರಬಹುದು?
ಬಿದ್ದು ಹೋಗ್ತದೆ. ಆ ಹುಡುಗನ ಎತ್ತಿ ಕೊಡ್ತಾನೆ.
ನದಿಯಲ್ಲಿ. ಹೌದು.
ಎತ್ತಿ ಕೊಟ್ಟಾಗ ಗಂಡನಿಗೂ ಕೊಡ್ತಿರುವುದು ಅವನಿಗೆ ಕೊಡ್ಲಾ?
ಹೌದು, ಅವನಿಗೆ ಕೊಡ್ತಾಳೆ.
ಗಂಡನಿಗೆ ಕೊಡ್ತಿರುವುದು ಅವನಿಗೆ ಅಂತ
ಆ ಸೋತ ಸೋತ ಹೆಣ್ಮಕ್ಳೆಲ್ಲ ಚಪ್ಪಳೆ.
ಸೋತಿದ್ ನಾ ಹೇಳದ್ದೆ ಈಗ.
ಅಲ್ಲ, ಮತ್ತೆ ಬೇಗ ಬೇಗ ಉತ್ತರ ಕೊಡ್ಬೇಕು.
ಉತ್ತರ ಕೊಡೋದಕ್ಕೆ ಅವಸರ ಯಾಕೆ?
ಹಾ. ಕೊಡ ಕೊಡ.
ಕೊಡ್ತೆ ಕೊಡ್ತೆ. ಈಗ ಗಂಡನಿಗೆ ಕೊಡದಿರುವಂತ ಕೊಟ್ಟದ್ದು ಯಾವುದು?
ಹಾ. ಯಾವುದು?
ರಕ್ಷಾಬಂಧನ. ಅದನ್ನು ಕಟ್ಟಿದ್ಲು, ಅಣ್ಣನು ಸ್ವೀಕರಿಸಿದ್ಲು.
ಹೌದು.
ಹೇಗೆ? ಸರಿ ಉತ್ತರವಾ?
ಉತ್ತರ ಸರಿ ಉಂಟು.
ಮತ್ತೆ ಗಂಡ ಕೊಡ್ಲಿಕ್ಕೆ ಈಗ ನೋಡ, ನಾ ಹೇಳಲೇ ಇಲ್ಲ, ಅವ್ರು ಹೇಳ್ತಿದ್ರು. ಹೌದಾ?
ಹಾ.
ನೀವು 360 360 ಅಂದ್ರೆ ಆಗುದಿಲ್ಲ.
ಅಲ್ಲಿಗೆ ಮುಗಿಲಿಲ್ಲ, ಇನ್ನೊಂದು ಜಟಿಲವಾದ ಪ್ರಶ್ನೆ ಉಂಟು.
ಹೇಳು. ಬರ್ಲಿ ಬರ್ಲಿ.
ತಲೆಯೇ ಇಲ್ಲದೆ ಇರುವಂತ ಪ್ರಾಣಿ ಯಾವುದು?
ತಲೆಯಲ್ಲಿರುವಂತಹ ಪ್ರಾಣಿ ಏಡಿ.
ಹಾ.
ಏಡಿಗೆ ತಲೆಯೇ ಇಲ್ಲ.
ಹಾ ಹಾ ಹಾ.
ಕುಟುಂಬ ಅದಕ್ಕೆ ಹೋಗ್ತಾನೆ.
ಆಯ್ತು, ನಾನು ಸೋತೆ.
ಸೋದ್ರ.
ಅಲ್ಲಿಗೆ ಸೋಲಿಲ್ಲ, ನಿಮ್ ಪ್ರಶ್ನೆ ನಾನು ಉತ್ತರ ಕೊಡ್ತೇನೆ.
ಮತ್ತೆ ಆಯ್ತಪ್ಪ, ನಾ ಪ್ರಶ್ನೆ ಕೇಳುತ್ತೆ, ಸರಿ ಉತ್ತರ ಕೊಡ್ಬೇಕು ನೀನು.
ಹಾ. ಹ್ಮ್.
ಅಥವಾ ಪ್ರಶ್ನೆ, ಒಂದು ವಿಮಾನ, ಒಂದು ವಿಮಾನ, ಹಾ, ಒಬ್ಬ ವ್ಯಕ್ತಿ ಆ ವಿಮಾನದಲ್ಲಿ ಹೋಗ್ತಾ ಇರುವಾಗ ಸುಮ್ಮನೆ ಹೋಗ್ಲಿಲ್ಲ, 10 ಇಟ್ಟಿಗೆ, ಇಟ್ಟಿಗೆ, ಮಣ್ಣಿಟ್ಟಿಗೆ, ಹೌದು, ಮಣ್ಣು ಇಟ್ಟಿಗೆಯನ್ನ 10 ಇಟ್ಟಿಗೆ ಇಟ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್. ಹಾ. ಒಂದು ವಿಮಾನ. ಒಬ್ಬ ವ್ಯಕ್ತಿ. ಹಾ. ಹಾ. ಹಾ, ಇಟ್ಟಿಗೆ. ಹಾ. ಮಣ್ಣಿಟ್ಟಿಗೆ. ಹಾ. ಹಾ. ಯಾಕೆ?
ಯಾಕೆ ಪ್ರಶ್ನೆ ಬೇಡ, ಹೋಗ್ತಿರ್ತಾರೆ.
ಹಾ. ಅಲ್ಲ, ವಿಮಾನದಲ್ಲಿ ಇಟ್ಕೊಂಡು ಇಟ್ಟಿಗೆ ಇಟ್ಕೊಂಡು ಹೋಗ್ತಾರೆ.
ಪ್ರಶ್ನೆ ಕೇಳು, ಯಾರು ಬೇಕು ಅಂತ ಹೋಗ್ತಾರೆ. ಹಾಕೊಂಡು ಹೋಗ್ತಿರುವಾಗ 10 ಇಟ್ಟಿಗೆಯಲ್ಲಿ ಒಂದು ಇಟ್ಟಿಗೆ ಕೆಳಗೆ ಬಿತ್ತು.
ಹಾ. ಹಾ. ಹಾ.
ಎಷ್ಟು ಇಟ್ಟಿಗೆ ಉಳೀತು?
ಇದೊಂದು ಪ್ರಶ್ನೆಯ, ನಮ್ಮ ಯೋಗ್ಯತೆಗೆ ಸರಿಯಾದ ಪ್ರಶ್ನೆ ಕೇಳಬೇಕು.
ಆಯ್ತಪ್ಪ, ಹೇಳು.
ಇದೆಲ್ಲ ಸಣ್ಣ ಮಕ್ಕಳಲ್ಲಿ ಕೇಳಿದ್ರೆ ಉತ್ತರ ಹೇಳ್ತಾರೆ.
ಅದೇ ಹೇಳೀಗ.
10ರಲ್ಲಿ 1 ಹೋದ್ರೆ 9. ಹಾ, ಏ ಸಣ್ಣ ಪ್ರಶ್ನೆ ಇದೆ, ಅದಕ್ಕೆ ಹೆಣ್ಮಕ್ಳ ಚಪ್ಪಾಳೆ.
ಆಗ್ಲೇ ಇಲ್ಲ ಅಲ್ಲ, ಆ ಪ್ರಶ್ನೆ ಉತ್ತರ ಕೊಟ್ಟಿದ್ದೀಯ, ಮೆತ್ಕೊಳ್ಳುವ.
ಉತ್ತರ ಸರಿ ಉಂಟು. ಹ್ಮ್.
ಇನ್ನೊಂದು, ಒಂದು ಬಾವಿ, ಆ ಬಾವಿಯಲ್ಲಿ 10 ಮೀನು ಇರ್ತದೆ.
ಹಾ. ಒಂದು ಬಾವಿ. ಹ್ಮ್.
ಎಷ್ಟು?
10 ಮೀನು.
10 ಮೀನು.
ಹಾ.
ಆ 10 ಮೀನಲ್ಲಿ ಒಂದು ಮೀನು ಸತ್ತು ಹೋಗ್ತದೆ.
ಹಾ. ಹಾ.
ಎಷ್ಟು ಮೀನು ಉಳೀತು?
10ರಲ್ಲಿ 1 ಹೋದ್ರೆ 9. 10ರಲ್ಲಿ 1 ಹೋದ್ರೆ 9.
10 ಮೀನಲ್ಲಿ ಒಂದು ಸತ್ತು ಹೋದ್ರೆ ಸತ್ತೋದ್ ಮೀನು ಎತ್ತಿ ಹಾಕ್ಲಿಕ್ಕೆ ನಿಮ್ಮ ಅಪ್ಪ ಬಾವಿ ಇಳ್ದಿದ್ರ?
9 ಉಳಿತದೆ. ಅಂದ್ರೆ
ಸತ್ತೋದ್ ಮೀನು ಅಲ್ಲೇ ಇತ್ತ.
ಓ, ಮೀನಲ್ಲೇ ಇತ್ತು, ಜೀವ ಮಾತ್ರ ಹೋಯ್ತು.
ಮತ್ತೆ ಹೌದು, ಅಂತ ಕತ್ತೆ.
ಹತ್ತ ಕತ್ತಾಗಿ ಉಂಟು.
ಇನ್ನು ಒಂದು ಪ್ರಶ್ನೆ, ಒಂದು ಕಬ್ಬಿನ ತೋಟ, ಆ ಕಬ್ಬಿನ ತೋಟದಲ್ಲಿ ಆನೆ ಹೋಗ್ತದೆ ಕಬ್ಬಿನ ತೋಟಕ್ಕೆ.
ಹಾ. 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 ಹ್ಮ್. ಹಾ.
ಕಬ್ಬಿನ ತೋಟಕ್ಕೆ ಆನೆ ಹೋದ್ರು ಆನೆ ಕಬ್ಬನ್ನು ತಿನ್ನುವುದಿಲ್ಲ.
ಹಾ. ಹಾ.
ಯಾಕೆ ತಿನ್ನುವುದಿಲ್ಲ?
ಅದು ಹಸಿವಿಲ್ಲ, ಅದಕ್ಕೆ ತಿನ್ನುವುದಿಲ್ಲ.
ಹಸಿವಿಲ್ಲ ಅಲ್ಲ, ಆ ಕಬ್ಬು ಮಣ್ಣಿಂದ.
ಹಾ. ಮಣ್ಣಿನ ಕಬ್ಬಿನ ತೋಟವ.
ಹಾಗಾಗಿ ಆನೆ ನೋಡ್ತು ತಿನ್ನಲೇ ಇಲ್ಲ.
ಹಾ.
ಇನ್ನು ಪ್ರಶ್ನೆ ಕೇಳಿಲ್ಲ, ಅದೇ ಆನೆ ಎದುರುಗಡೆ ಬಾಳೆಹಣ್ಣು ಇಡ್ತಾರೆ.
ಏನು? ಹಾ. ಹಾ.
ಬಾಳೆಹಣ್ಣು ಇಟ್ಟರು ಆ ಆನೆ ತಿನ್ನುವುದಿಲ್ಲ, ಯಾಕೆ?
ಹಾ. ಹಾ, ಗೊತ್ತಾಯ್ತು, ಬಾಳೆಹಣ್ಣು ಮಣ್ಣಿದ್ದು.
ಅಲ್ಲ.
ಹಾ.
ಈಗ ಆನೆ ಮಣ್ಣಿದೆ, ಆನೆ ತಿನ್ನಲೇ ಇಲ್ಲ ಅದು. ಹಾ, ಇನ್ನೊಂದು ಪ್ರಶ್ನೆ.
ಏನು?
ಒಬ್ಬಳು ಮುದುಕಿ ದಾರಿಯಲ್ಲಿ ಹೋಗ್ತಾ ಇರ್ತಾಳೆ.
ಹಾ. ಹಾ.
ಇದ್ದಕ್ಕಿದ್ದಾಗೆ ಸಾಯ್ತಾಳೆ.
ಹಾ.
ಹೇಗೆ?
ಇದ್ದಕ್ಕಿದ್ದಾಗೆ ಸಾಯಿತು, ಹೃದಯಘಾತ ಆಗಿ ಸಾಯಿತು.
ಹೃದಯಘಾತ ಆಗಿಲ್ಲ.
ಹಾ.
ಯಾವ ರೋಗ ಬಂದದ್ದಲ್ಲ.
ಹಾ.
ಆಳುವಲ್ಲೇ ಸಾಯ್ತಾಳೆ, ಹೇಗೆ?
ಅಯ್ಯೋ, ಅವಳ ಆಯುಷ್ಯ ಮುಗೀತು, ಸತ್ಲು ಅಂತ ಅನ್ಕೊಳ್ಬೇಕಪ್ಪ.
ಅಲ್ಲ.
ಬಹುಶಃ ಹಾವು ನೀವು ಕಚ್ಚಿರ್ಬೇಕು.
ಯಾವುದು ಅಲ್ಲ.
ಮತ್ತೆ?
ನೀ ಹೇಳಲ್ಲ.
ಏನು?
ನಾ ಪ್ರಥಮದಲ್ಲಿ ಹೇಳದೆ ನೋಡು.
ಹಾ.
ಒಬ್ಬ 10 ಇಟ್ಕಿ ಇಟ್ಕೊಂಡು ಹೋಗ್ತಿದ್ದ, ಒಂದು ಇಟ್ಕಿ ಕೆಳಗೆ ಬಿತ್ತಂತೆ.
ಹಾ.
ಆ ಇಟ್ಕಿ ಬಿದ್ದದ್ದು ಎಲ್ಲಿ?
ಎಲ್ಲಿ?
ಈ ಮುದುಕಿ ತಲೆ ಮೇಲೆ.
ಏನ್ ದೇವ್ರೆ!
ಈಗ ಗೊತ್ತಾಯ್ತಾ? ಇನ್ನಾದ್ರು ಪ್ರಶ್ನೆ ಉಂಟು ಮತ್ತೆ?
ಪ್ರಶ್ನೆ ಇಲ್ಲ.
ಇದೆಲ್ಲ ಮುಗೀತಲ್ಲ. ಹೋಯ್. ನೋಡಿದ್ರ, ಅವಳ ಪ್ರಶ್ನೆಗೆ ಅವಳು ಉತ್ತರ ಕೊಟ್ಟರು.
ಹಾ,
ನನ್ನ ಪ್ರಶ್ನೆಗಳು ಉತ್ತರ ಕೊಡ್ಲಿಕ್ಕೆ ಆಗದೆ ಸೋಲಿಸಿದ್ದೇನೆ.
ನಿನಗಂತೂ ವ್ಯವಸ್ಥೆ ಆಯ್ತು ಈಗ.
ನಿಮ್ಮಿಂದ ಆಗ್ತದೆ, ನೀವು ಬಿಡ್ಬೇಡಿ, ನೀವು ಈ ಕಡೆ ಬನ್ನಿ, ನಾ ಈ ಕಡೆ ಬನ್ನಿ.
ಹೌದು.
ಈಗ ನೀವು ಹೆಂಡತಿ ಗಂಡಾಗಿ ಇರುವುದೇ ಇಲ್ಲ.
ಹೆಂಡತಿ ಗಂಡ ಯಾವ ಕಾರಣಕ್ಕೂ ಆಗುದಿಲ್ಲ. ಗಂಡ ಹೆಂಡತಿ. ಹಾ, ಇದು ನೀವು ಗಂಡ ಹೆಂಡತಿ ಆಗಿ ಬನ್ನಿ.
ಅಲ್ಲಲ್ಲ,
ಮತ್ತೆ ನೀವು ಹೆಂಡತಿ ಗಂಡ ಆಗ್ಬೇಡಿ ಮಾರ್ರೆ. ಹೋಯ್. ಮತ್ತೆ ಅಮ್ಮನ ಕಜ್ಜಿನ ಹತ್ತಿರ ನೀವು ಕಡೆಗೆ.
ಅಲ್ಲ, ಒಂದು
ಒಂದು ಅವಸ್ಥೆ ಯಾರಿಗೂ ಬೇಡ. ಇರೋ ಅವ್ರು ಮುಂದೆ ಹೋಗ್ತಿರೋದ, ನಾವು ಹಿಂದೆ ಹೋಗೋದ, ಎಂತ ಮಾಡೋದ್ರ ಅವಳೇ ಕೊಡ್ಬೇಕ. ಒಂದು ಜಾಬ್ ಬೇರೆ ಅವ್ರದ್ದು. ತಗೊಂಡು ಕಾಣಿ.
ಮದುವೆ ಆಯ್ತು.
ಆದ್ರೆ ಒಂದು ಸತ್ಯವಾದ ವಿಷಯ ಹೇಳ ನಿನಗೆ, ವಾಸ್ತವ ಇದು.
ಹೇಳಿ. ಹಾ.
ಒಂದು ಸಾರಿ ಸಿಂಹಕ್ಕೆ ಮದುವೆ ಆಯ್ತಂತೆ.
ಹಾ. ಹಾ.
ಆ ಸಿಂಹದ ಮದುವೆಯಲ್ಲಿ ಇಲಿಯೊಂದು ಕುಣಿಯುತ್ತಾ ಇತ್ತಂತೆ.
ಹಾ. ಯಾಕೋ?
ಎಲ್ಲವರು ಪ್ರಶ್ನೆ ಮಾಡಿದ್ರು ಇಲಿ ಹತ್ತಿರ ಹೋಗಿ,
ಹಾ.
ಯಾಕೆ ಕುಣಿತಾ ಇದ್ದೀಯಾ?
ಹಾ ಹಾ.
ಆಗ ಇಲಿ ಹೇಳ್ತಂತೆ, ಮದುವೆಗೆ ಮೊದಲು ನಾನೂ ಸಿಂಹವೇ ಆಗಿದ್ದೆ.
ಹಾ. ಹಾ ಹಾ ಹಾ. ಅಂದ್ರೆ ಈಗ ನಾ ಸಿಂಹ ಆಗ್ತಿದ್ದೆ, ಇನ್ನು ಮದುವೆ ಆದ್ಮೇಲೆ ಹೇಗೆ?
ನೋಡು.
ಅಲ್ಲಿಲ್ಲ ನೋಡುವ ಯಾರಾಗ್ತಾರ ಅಂತ. ಬಾ.
ಸಿಂಹ ಹೋಗುವ.
ಹೋಗುವ.
ತಯ್ಯ ತಾತ ಕೈ ಕಂಡತ.
ತಯ್ಯ ತಾತ ಬೇಳೂರಿಗೆ ಹೋದ.
ಏನ ಕೇಳುವೆ ಪ್ರಶ್ನೆಯ?